ಸಾವ ಒಂದ್ ಮಾತು ಹೇಳಿದೆ ಮಗ ಪಿಂಟು,
ಏನ್ರಿಪ್ಪ ಅದು?
ಒಂದೇ ಮಾತು ಕೇಳ್ತೀನಿ, ನೀ ಎಲ್ಲಿ ಮಾತಾಡಿದಿ ಅಲ್ಲೇ.
ಹಾ,
ನೀವು ಬೆಳಗಾವಿ ಜಿಲ್ಲಾದವ್ರು ಇಟ್ಟು ಕೆಟ್ಟಿದ್ದೀರಿ, ನೀವು ಗುಣವಂತರು ಇದ್ದೀರಿ ಅಂದ್ರ ಹಣಕ್ಕಾಗಿ ಯಾಕ ಗಾಡಿಗಳಿಗೆ ಬೆಂಕಿ ಹಚ್ಚಿದ್ರಿಪ್ಪ ಹೇಳಿ ಮಂಗಳಾರತಿ ಮಾಡತ್ತಾನ ಮಗ.
ಎಟ್ಟು ಹಾ
ಇಪ್ಪತ್ತೈದು ಇದ್ದದ್ದು ನಲವತ್ನಾಲ್ಕು ರೂಪಾಯಿ ಸಕ್ಕರೆ ಮಾಡ್ರಿ, ಎಪ್ಪತ್ತು ರೂಪಾಯಿ ಪೆಟ್ರೋಲ್ ಅದು ನೂರ ಐದು ರೂಪಾಯಿ ಮಾಡ್ರಿ, ಅರವತ್ತೈದು ರೂಪಾಯಿ ಇದ್ದದ್ದು ಡಿಸೈಲ ತೊಂಬತ್ತೆರಡು ಮಾಡ್ರಿ.
ಹಾ ಹಾ ನೂರ ತೊಂಬತ್ತೆರಡು ರೂಪಾಯಿ. ಹೌದು.
ನಮ್ಮ ಕಬ್ಬಿನ ರೇಟ್ ಹೆಚ್ಚು ಮಾಡಬಾರ್ರಿ, ನಿಮ್ನ ಯಾರು ಹಿಂಗ್ ಮಾಡಬಾರ್ದನಪ್ಪ ನಾನು.
ಕಬ್ಬಿನ ರೇಟ್ ಬರ್ತಾವಲ್ಲಿ.
ಜಾಗ ಬಿಟ್ಟು ಹೊಲಸು, ಆ ಜಾಗದ ಪೂರ್ತಿ ಕುಡ್ಗಲ್ ತಗೊಂಡ್ ಕೊಯ್ಯಾಕ ನಿಮ್ಮ ಅವ್ವ ಬರ್ತಾಳನ?
ಸಾಕನ ಸಾಕನ.
ನಗಬ್ಯಾಡ್ರು, ಹಂಗಿಲ್ಲದು ನೋಡು. ಪಿಂಟು ನಿನ್ನ ಗತಿ ಹಿಂಗ ಹೇಳೇನು, ಮುಂಜಾನೆ ಗುಣಕ್ಕ ಮಣ್ಣ ಕೊಟ್ಟ ಹಣ ಹೆಚ್ಚ ಮಾಡಿ ಮಂಗಳಾರತಿ ಮಾಡ್ತೀನಿ, ಹಿಂಗ ಹಿಂಗ ಚಿಟಿಕಿ ಬಡದು ಚಾಲೆಂಜ್ ಕೊಟ್ಟು ಹಾಡಿಕೆ ಮಾಡ್ತೀನಿ ಅಂದಿದಿ.
ಹೆಂಗ್ರಿಪ್ಪ ಅದು? ಮಂಗಳಾರ. ಹಾ,
ಒಂದು ಮಾತು ಹೇಳ್ತೀನಿ ತಿಳ್ಕೊ ನಿನಗ, ಬಹಳ ಮಾತಾಡೋದ್ರಲ್ಲಿ ಮಹತ್ವವಿಲ್ಲ.
ಏನ್ರಿಪ್ಪ ಅದು? ಇಲ್ಲ
ಬಂಗಾರ ನೀ ಒತ್ ತಿಪ್ಪ್ಯಾಗ ಹೋಗಿ
ಕರೆ
ಏನಂತಾರ ಅದಕ್ಕ?
ಬಂಗಾರನ ಅತ್ತಾರಿ,
ಮಣ್ಣಾಗ ಮುಚ್ಚು.
ಅದು ಕೂಡ ಬಂಗಾರನ ಅತ್ತಾರಿ.
ಎಲ್ಲಿ ಬೇಕಾದಲ್ಲಿ ಹೋದ್ರು ಬಂಗಾರ ಬಂಗಾರೇ, ಬೆಳ್ಳಿ ಬೆಳ್ಳಿ, ಕೆಬ್ಬನ ಕೆಬ್ಬನೆ.
ಹೌದು
ಗುಣಕ್ಕ ಎಂದೆಂದು ಮುಪ್ಪ ಇಲ್ಲ, ಅದು ಅಖಂಡವಾಗಿರ್ತಕ್ಕಂಥದ್ದು.
ಹೌದು.
ಒಂದು ಮಾತು ಹೇಳ್ತೀನಿ ತಮ್ಮ ಮುಂದೆ, ಗುಣ ಅಂದ್ರೆ ಹೆಂಗಿರಬೇಕು?
ಹೆಂಗಿರ್ಬೇಕ್ರಿಪ್ಪ ಅದು?
ಮಗ್ಗಲಿಗೆ ಹೊಲದವ್ರದ್ದು ಸೀಮೆ ಕೆದ್ರಿದಂಗಿರಬಾರ್ದು.
ಹಾ,
ಮಗಲಾನ ಮನ್ಯಾವನ ಮಗನಿಗೆ ನೌಕರಿ ಹತ್ತಿತ್ತಂದ್ರೆ ಹೊಟ್ಟೆ ಉರ್ಕೋಬಾರ್ದು.
ಹೊಟ್ಟೆ ಉರಿಬಾರ್ದಲ್ರಿಪ್ಪ,
ಹಾ, ಏನೋ ಐದಾರು ವರ್ಷ ನನಗೆ ಮಕ್ಕಳಾಗಿಲ್ಲ ಅಂತಂದ್ರ ಮಗಲಾನ ಮನ್ಯಾವಾಗ ಮಕ್ಕಳಾಗ್ಯಾವ ಅಂತಂದ್ರೆ ಎದೆದೆ ಬಡ್ಕೋಬಾರ್ದು.
ಹೊಟ್ಟೆ ಬಡ್ಕೋಬಾರ್ದಲ್ರಿಪ್ಪ.
ಇದು ಅಲ್ಲ.
ಹಾ,
ಒಂದು ಮಾತು ಹೇಳ್ತೀನಿ ನಿಮಗ, ಐವತ್ತು ಎಕರೆ ಆಸ್ತಿ ಗಂಡ ಹೆಂಡತಿ ಹಸದವ್ರಿಗೆ ಅನ್ನ ಹಾಕವ್ರು, ಅರಿಬಿಲ್ಲಂದವ್ರಿಗೆ ಅರಿಬಿ ಕೊಡವ್ರು, ಯಾರ್ಯಾರಿಗೆ ಏನೇನು ಕೊರತೆ ಅದ ಎಲ್ಲ ಕೊಡವ್ರು.
ಏನ್ರಿಪ್ಪ ಅದು? ಹಾ ಹಾ,
ಅವ್ರ ಹೊಟ್ಟೆಲಿ ಒಬ್ಬ ಮಗ ಹುಟ್ಟಿ ಬಂದ.
ಹೌದು
ಅವ್ರ ಹೊಟ್ಟೆಲಿ ಒಬ್ಬ ಮಗ ಹುಟ್ಟಿ ಬಂದ. ಮಗ ಪ್ರಾಯಕ್ಕೆ ಬರುಗುಡ್ದ ತಂದೆ ತೀರ್ಕೊಂಡು ಹೋದ.
ಹೌದಲ್ರಿಪ್ಪ.
ಮಡದಿಗೆ ಒಂದು ಮಾತು ಹೇಳ್ದ, ನಮ್ಮಲ್ಲಿ ಅಗಲಾಗಿಂದ ಆಗುವವರೆಗೆ ಯಾರು ಏನು ಬೇಡ್ತಾರೆ ಎಲ್ಲ ಕೊಡು,
ಏನ್ರಿಪ್ಪ ಅದು? ಹಾ,
ಯಾವಾಗ ನಮಗ ಇಲ್ಲದಂಗ ಆಗ್ತೈತಿಲ್ಲ ಅವಾಗ ಭಗವಂತ ನಮಗ್ ಕೊಡ್ತಾನ.
ಹೌದು,
ಆದ್ರ ಕೊಟ್ಟದ್ದ ಇನ್ನೊಬ್ಬರ ಕಡೆಯಿಂದ ಹಣ ಇಸ್ಕೋಬೇಡ,
ಇಸ್ಕೋಬಾರ್ದಲ್ರಿಪ್ಪ.
ಇಸ್ಕೋಬೇಡ, ಹಣಕ್ಕೆ ನೀ ಮೆಚ್ಚಬೇಡ ಅಂತ ಹೆಂಡತಿಗೆ ಹೇಳಿ ಪ್ರಾಣ ಬಿಟ್ಟ.
ಹೌದು
ಹೆಂಡತಿನೂ ಅದೇ ರೀತಿ ನಡ್ಸ್ಕೊಂಡು ಹೊಂಟ್ಲು. ಮಗ ಪ್ರಾಯಕ್ಕೆ ಬಂದ.
ಹೌದಲ್ರಿಪ್ಪ.
ಪ್ರಾಯಕ್ಕೆ ಬಂದ ಮೇಲತ್ತ ಐವತ್ತು ಎಕರೆ ಆಸ್ತಿ ಆಯ್ತು. ಊರಾಗಿನ ಮನೆ ಮಾರಿದ್ರು.
ಹಾ
ಎಲ್ಲ ಆಗಿ ಬಡತನ ಪರಿಸ್ಥಿತಿ ಬತ್ತು. ಊರ ದಂಡಿಗೆ ಒಂದು ಚಪ್ರ ಹಾಕೊಂಡು ಕೂತ್ರು.
ಹಾ, ಹೌದಲ್ರಿಪ್ಪ.
ಊರಾನ ಮಂದಿ ಮಾತಾಡಕತ್ರು, ಎಂತವ್ರ ಮಗನು ಐವತ್ತು ಎಕರೆ ಆಸ್ತಿ ಇತ್ತು, ಊರಾಗ ದೊಡ್ಡ ಮನಿತಾನಿತ್ತು, ಎಲ್ಲಾ ಹಾಳಾಗಿ ಬಯಲಿಗೆ ಬಂದಿರಲ್ಲೋ, ಇಂಥ ಪ್ರಸಂಗ ನಿಮ್ಗ್ಯಾಕೆ ಬತ್ತು?
ಏನತ್ತರಿಪ್ಪ? ಹೌದು
ನನ್ನ ಮಗನಿಗೆ ನೆನಪಾಯ್ತು. ಬಂದ ಅವ್ವ ಕೇಳ್ದೆವಾ, ಐವತ್ತು ಎಕರೆ ಆಸ್ತಿ ಇತ್ತತ್ತ, ಊರಾಗ ದೊಡ್ಡ ಮನೆ ಇತ್ತತ್ತ, ಏನ್ ಮಾಡ್ರಿ ನೀವ?
ಎಲ್ಲ ದಾನ ಮಾಡಿದಿರ್ರಿ.
ಅವಾಗ ತಾಯಿ ಹೇಳ್ತಾಳ, ಮಗನ ನಿಮ್ಮಪ್ಪ ನನಗೆ ಹೇಳಿ ಸತ್ತಾನ, ಯಾರ್ಯಾರು ಏನೇನು ಬೇಡ್ತಾರ ಅವರಿಗೆ ಕೊಡು ಖರೆ, ಅವ್ರ ಕಡೆಯಿಂದ ಹಣ ತಗೋಬೇಡ.
ಏನತ್ತರಿಪ್ಪ? ಹಾ.
ನಮ್ಮ ಅಗಲಾಗಿಂದ ಯಾವಾಗ ಮುಗಿತದ ಅವಾಗ ದೇವ್ರು ಕೊಡ್ತಾನ, ಚಿಂತೆ ಮಾಡಬೇಡ.
ಈ ಮಾತು ಹೇಳನಲ್ರಿಪ್ಪ.
ಹೇಳ್ಯಾನ.
ಹಾ.
ಎಲ್ಲಾ ಕೊಟ್ಕೋತ ಬಂದೇನಿ, ಈಗ ಮಿಕ್ಕೈತಿ, ಯಾವಾಗ ದೇವ್ರು ಕೊಡ್ತಾನ ಕೊಡ್ತಾನ.
ಕೊಡು ತನಕ ಸುಮ್ಮಿರು.
ಮತ್ತ ನಿಂದಟ್ಟು ಲಗ್ನ ಮಾಡ್ಬೇಕಾಗೈತಿಪ್ಪ ಅಂದ್ಲು. ನಾ ಲಗ್ನ ಮಾಡ್ಕೋದಿಲ್ಲ.
ಹಾ ಹಾ.
ಐವತ್ತು ಎಕರೆ ಆಸ್ತಿ ಒಂದು ದೊಡ್ಡ ಮನಿ ಆ ಭಗವಂತ ಕಸ್ಕೊಂಡಾನಂದ್ರ ನನಗೆ ಯಾವಾಗ ಕೊಡ್ತಾನ ನಾ ಕೇಳಿ ಬರಾಮದ ನಾವು.
ಹೌದು.
ದೇವರ ಹುಡುಕ್ಯಾಡ್ಕೋತಿವ ಮನೆ ಬಿಟ್ಟ, ಕೆರೂರು ಊರು ಬಿಟ್ಟ, ನಡೆದ ಕಾಡಿನೊಳಗ ಕಾಡಿನೊಳಗ ನಡೆದ ದೊಡ್ಡ ಸಾವ್ಕಾರ ಎಂಬತ್ತು ಮೊಳ ಬಾಯಿ ತೆಗೆದಿದ್ದ ಐವತ್ತು ಎಕರೆ ಆಸ್ತಿ ಸಾವ್ಕಾರಗ ಒಬ್ಬಕ್ಕೆ ಹೆಣ್ಮಗಳ, ಗಂಡ ಮಕ್ಕಳೇ ಇಲ್ಲ.
ಹೌದ್. ಮುಂದ. ಹೌದಲ್ರಿಪ್ಪ. ಹೌದಲ್ರಿಪ್ಪ. ಇಲ್ಲ.
ಆ ಟೈಮದೊಳಗ ಎಂಬತ್ತು ಮೊಳ ಬಾಯಿ ತೆಗೆದ್ರು ಒಂದು ಹನಿ ನೀರು ಬಿದ್ದಿಲ್ಲ. ಬಾಯಿ ಬಟ್ಟಿ ಬಾರಿ ಮ್ಯಾಗ ಹನಿಗೆ ಕೈ ಹಚ್ಕೊಂಡು ಕೂತಿದ್ದ.
ಹೌದಲ್ರಿಪ್ಪ.
ಇವ್ ನೀರಾಡಿಸಿ ಹರನ್ ಹಾರಿ ನೀರು ಕುಡಿಬೇಕತ್ ಹೋಗಿ ಹನಿಗೆ ಹಾಕಿದ, ಹನಿ ನೀರಿಲ್ಲ.
ಹಾ.
ಯಪ್ಪ ನೀ ಯಾವೂರವ ಅಂದ. ನಾ ಇಂಥ ಊರವ್ರಿ.
ಹೌದು.
ಎಲ್ಲಿ ಹೊಂಟಿದಿ ಅಂದ. ದೇವ್ರ ಕಡೆ ಹೊಂಟೀನಿ ಅಂದವ.
ಹೌದ್.
ಯಾಕ ಅಂದ. ನಮ್ಮಪ್ಪ ಗಳಿಸಿಟ್ಟದ್ದೆಲ್ಲ ಮಂದಿಗೆ ಕೊಟ್ಟು ಬಿಟ್ಟಾನ, ಅದು ದೇವರ ತಿಕ್ಕ ಎಪ್ಪಡಿ ಐತಿ ಅಂದಾರ, ಅದನ್ನ ಇಸ್ಕೊಂಬರಾಕ್ ಹೊಂಟೀನಿ ಅಂದವ್.
ಹಾ. ಹೌದಲ್ರಿಪ್ಪ.
ಆಯ್ತಪ್ಪ, ನನ್ನೊಂದು ಮಾತು ಕೇಳ್ಕೊಂಡು ಬಾರೋ ಪುಣ್ಯಾತ್ಮ ನಾವು.
ಏನ್ರಿಪ್ಪ ಅದು?
ಐವತ್ತು ಎಕರೆ ಹೊಲ ಅದ, ಒಬ್ಬಕ್ಕೆ ಮಗಳದಾಳ, ಎಂಬತ್ತು ಎಕರೆ ಎಂಬತ್ತು ಮೊಳ ಬಾಯಿ ತೆಗ್ದೀನಿ, ಖರೆ ಬಾಯಿಗೆ ನೀರು ಬರವಲ್ಲು, ಏನು ಮಾಡಿದ್ರೆ ನನ್ನ ಬಾಯಿಗೆ ನೀರು ಬೀಳ್ತಾವ ಕೇಳ್ಕೊಂಡು ಬಾ ದೇವ್ರಿಗೆ ನಾವು.
ಹೌದ್. ಹೌದು.
ಆಯ್ತಪ್ಪ ಅಂದ. ಅಲ್ಲಿದ ಮುಂದೆ ಹೋದ. ಮುಂದೆ ಹೋಗು ಗುಡದ ಗುಡ್ದಾಗ ಲಿಪ್ಟ್ಯಾನ ಕಂಟಿ ಬೇವಿನ ಗಿಡ ಬನ್ನಿ ಗಿಡ ಮೂರು ತಿಡಿ ಹೊಡೆದಿದ್ದು, ಮೂರು ಕಣ್ಣಿನ ಹೊತ್ತಿತ್ತು.
ಏನೈತಿ? ಹೌದಾ?
ಹೊತ್ತಿ ಮುಂದ ದೊಡ್ಡ ನಾಗರ ಹಾವು ಕಣ್ಣು ಹೋಗಿ ಬಿದ್ದಿತ್ತು.
ಹೌದಲ್ರಿಪ್ಪ.
ಇವನ ಕಾಲು ಸಪ್ಪಳ ಕೇಳಿಯಪ್ಪ, ಯಾವ್ರವ ನೀ ಎಲ್ಲಿ ಹೊಂಟಿದ್ಯಾ? ನಾನು ನಾ ಇಂಥ ಊರವ, ದೇವ್ರಿಗೆ ಭೇಟಿಯಾಗಕ್ ಹೊಂಟಿನಿ.
ಹಾ.
ಯಾಕೆ ಹೊಂಟಿದಿ?
ಯಾಕ?
ನಮ್ಮ ಅಪ್ಪ ಗಳಿಸಿಟ್ಟಿದ್ದೆಲ್ಲ ಮಂದಿಗೆ ದಾನ ಮಾಡ್ಯಾನ, ಎಪ್ಪಡಿ ಐತೆ ಅವನ ಕಡೆ ಇಸ್ಕೊಂಬರಾಕ್ ಹೊಂಟಿನಿ ಅಂದೇವು.
ಹೌದು.
ಯಪ್ಪ ದೇವ್ರ ಕಡೆ ನಂದೊಂದು ಮಾತು ಕೇಳ್ಕೊಂಬಾರು ಅತ್ತದ ಹಾವ.
ಅದೇನು ಕೇಳ್ತ್ರಿಪ್ಪ?
ಏನು ಕೇಳು ಅಂದ.
ಏನು?
ನನಗ ಹುಟ್ಟ ಕಣ್ಣೇ ಇಲ್ಲ, ನಾ ಇಲ್ಲೇ ಅದೀನಿ, ಏನು ಮಾಡಿದ್ರೆ ನನಗ ಕಣ್ಣು ಬರ್ತಾವ ಪರಮಾತ್ಮನ ಕೇಳ್ಕೊಂಡು ಬಾ ಅಂತ ಹಾವತ್ತು.
ಹಾ. ಹೌದು.
ಏಳು ಹೆಡಿ ಸರ್ಪ.
ಹೌದ್.
ಆಯ್ತಂದ. ಮುಂದೆ ಬಂದ. ದಟ್ಟ ಕಾಡಿನೊಳಗ ಪರಮಾತ್ಮ ತಿಳ್ಕೊಂಡ ನನ್ನ ಸಲುವಾಗಿ ತಿರುಗಾಡಿ ಸಾಯ್ತೈತಿದು.
ಹಾ.
ಈ ಮಣಿತಾನದೊಳಗೆ ಇವ್ರಪ್ಪ ಒಳ್ಳೆ ಗುಣವಂತ, ಇವರ ತಾಯಿ ಒಳ್ಳೆ ಗುಣವಂತಿ, ಇವನಿಗೆ ಏನಾದ್ರೂ ಒಂದು ಧರ್ಮದ ದಾರಿ ಇಡಿಸ್ಬೇಕಂತ ಪರಮಾತ್ಮ ಸಾಧುನ ರೂಪ ತಾಳಿ ಧರಣಿಗೆ ಬಂದ.
ಹೌದು. ಹೌದು.
ಒಂದು ಗಿಡದ ತೆಳಗೆ ತಪಸ್ಸರಿ ಮಾಡ್ಕೋತ ಕೂತಿದ್ದ. ಇವ ದಾಟಿ ನಡೆದಿದ್ದ. ಏ ತಮ್ಮ ಯಾರು ಅಂದ.
ಯಾರು?
ನಾ ಇಂಥ ಊರವ್ರಿ ಅಂದ.
ಹಾ.
ಎಲ್ಲಿ ಹೊಂಟಿದಿ ಅಂದ. ಪರಮಾತ್ಮನ ಕಡೆ. ನಾನೇ ಪರಮಾತ್ಮ ಅದೇನಿ ಬಾ ನಾವು.
ಹೌದ್.
ಹೇ, ಯಾರನ್ನ ಹುಚ್ಚರೊಳಗೆ ಜಮಾ ತೆಗಿಬೇಕತ್ತಿದಿ? ಪರಮಾತ್ಮನೇ ಬೇರೆ ಅದಾನ.
ಹಾ, ಫೋಟೋದಾಗ ನೋಡಿವಿ ನಾವು.
ಫೋಟೋದಾಗ ನೋಡಿನ ನಾನು, ನೀ ಇದೊಂದು ಐದು ಮೀಟರ್ ಅರ್ಬಿ ಹಾಕೋ ಭಗವಾ ಹಾಕೊಂಡಿದ್ದೀನಿ, ನೀ ದೊಡ್ಡ ದೇವ್ರ ನಾವು.
ಹಾ ಹಾ, ಪಿಂಟು ಮಾಸ್ತರ್ ಅಂತವ.
ಅಲ್ಲಪ್ಪ, ನಾನೇ ದೇವ್ರ ನಾವು.
ಹೌದ್.
ಇದನ್ನ ನನಗೆ ಹೇಳಬೇಡ. ಪರಮಾತ್ಮ ಹುಲಿ ಚರ್ಮ ಸುತ್ತಿರ್ತಾನ, ಕೊಲ್ಲಾಗ ಹಾವು ಇರ್ತದ, ಜಟ ಮ್ಯಾಲ ಕಟ್ಟಿರ್ತಾನ, ಜಡಿ ಒಳಗ ಗಂಗಾ ಇರ್ತಾಳ,
ಹಾ, ಗಂಗಾನ ಮೇಲೆ ಚಂದ್ರಾಮ್ ಇರ್ತಾನ.
ಚಂದ್ರಾಮ್ ಇರ್ತಾನ, ಮುಂದ ಕೈಯಲ್ಲಿ ಡಮರುಗ ತ್ರಿಶೂಲ್ ಇರ್ತೈತಿ, ಅವ ಪರಮಾತ್ಮ.
ಹೌದು.
ನೀ ಯಾರು ಸಾಧು ನಾವು.
ಹಾ,
ಅವಾಗ ತಿಳ್ಕೊಂಡ, ಏ ಇವ್ ಒಳ್ಳೆ ಗುಣವಂತದಾನಪ್ಪ, ಏರ್ಲೆ ತಿಳ್ಕೊಂಡು ಏನ್ ಮಾಡಿದ, ಸಾಧುನ ರೂಪ ಬಿಟ್ಟ, ಸಾಕ್ಷಾತ್ ರೂಪ ತಾಳ್ದ, ಪರಮಾತ್ಮನ ಪಾದಿಗೆ ನಮಸ್ಕಾರ ಮಾಡಿದ.
ಏನತ್ತರಿಪ್ಪ? ಹಾ, ಹೌದು.
ಯಾಕೆ ಬಂದಿಪ್ಪ ಅಂದ.
ಯಾಕ್ರಿ?
ನಮ್ಮಪ್ಪ ಬೇಡಿದವರಿಗೆ ಕೊಟ್ಕೋತ ಬಂದ, ಯಾರ ಕಡೆಯಿಂದ ಹಣ ತಗೋಲಿಲ್ಲ, ಐವತ್ತು ಎಕರೆ ಆಸ್ತಿ ಆಗಿ ಹೋಯ್ತು, ಇದ್ದದ್ದೊಂದು ಮನೇನು ಹೋಯ್ತು, ಎಲ್ಲ ಹೋಗ್ಯದ.
ಎಲ್ಲ ಹೋಗ್ಯದ,
ನಮ್ಮ ತಾಯಿನ ಕೇಳಿದಾಗ ಎಟ್ಟು ಕೊಟ್ಟಿರ್ತೀವಿ ಅಟ್ಟೆಲ್ಲ ಪರಮಾತ್ಮನ ಕಡೆ ಎಪ್ಪಡಿ ಇರ್ತೈತಿ ಅಂದಾರ, ಅದಕ್ಕೆ ನಿನ್ನ ಕಡೆ ಇಸ್ಕೊಂಬರಾಕ್ ಬಂದಿನ ನಾವು.
ಹಾ, ಹೌದು.
ಕೇಳಿ ಏನ್ ವರ ಕೇಳ್ತಿ?
ಹಾ,
ಖರೆ ನಂದು ಒಂದು ಮಾತದ ನಾವು.
ಏನ್ರಿಪ್ಪ ಅದು ಮಾತಾ?
ನೀ ಏನ್ ವರ ಕೇಳ್ತಿ ಕೇಳ ಕೊಡ್ತನ ಖರೆ, ನಾ ಎಡ ವರ ಕೊಡ ವಿಚಾರ ಮಾಡಿ ನೀ ಕೇಳ ನಾವು.
ಹಾ,
ಇವಾಗ ದಿಗಲು ಬಡಿತು. ಅಲ್ಲಿ ಎಂಬತ್ತು ಮೊಳ ಬಾಯಿ ಮಾಲಕಗ ನೀರಾಗಿಲ್ಲ, ಅವನದೊಂದು ವರ ಐತಿ.
ನೀರಿಲ್ಲ. ಅವಂದೊಂದು.
ಹಾವಿಗೆ ಕಣ್ಣಿಲ್ಲ, ಅದು ಕೇಳ್ಕೊಂಡು ಬಾ ಅಂದೈತಿ, ಅದು ಎರಡನೇ ವರ.
ಎರಡನೇದು
ಮತ್ತ ನಮ್ಮಪ್ಪ ನಮ್ಮವ್ಗೆ ಹೇಳಿ ಸತ್ತಾನ, ನಮ್ಮವ್ವ ನನಗೂ ಹೇಳತ್ತಾಳ, ನೀ ಉಪಾಸ್ಯರ ಕರೆ ಇನ್ನೊಬ್ರಿಗೆ ಹೊಟ್ಟೆ ತುಂಬ ಉಣಸತ್ ಹೇಳ್ಯಾರ.
ಏನತ್ತರಿ? ಹಾ,
ಹಾವ ಮಾಲಕ ಎರಡು ವರ ಕೇಳ್ಕೊಂಡು ಬಾ ಅಂದಾರ, ನನ್ನ ವರ ಕೇಳೋದು ಉಳ್ತಿತ್ಲ್ಯಾ?
ಹೌದು.
ಬೇಡ, ನಂದೊಂದು ಕೇಳ್ಕೊಂಡು ಸಾವ್ಕಾರಂದ ಕೇಳಿನಂದ್ರ ಹಾವಿನ ಶಾಪ ನನಗೆ ತಡ್ತೈತಿಲ್ಲ.
ಮೂರಾಗ ಒಂದು ಉಳ್ಯಾಕತ್ತದ್ರಿಪ್ಪ ಇಲ್ಲಿ.
ಬೇಡ, ಹಾವಿಂದ ನಂದ ಕೇಳ್ಕೊಂಡು ಬಂದ್ರ ಮಾಲಕನ ತಾಪ ನನಗೆ ಬರ್ತೈತಿಲ್ಲ.
ಹೌದು.
ತಾಯಿ ತಂದೆ ಮಾತ ವಿಚಾರ ಮಾಡಿದ ನಂದ ಉಳಿಲಿ ಅನ್ನೋ.
ಹಾ,
ಇವನಿಗೆಂತಾರ ಗುಣವಂತ, ಇವನಿಗೆಂತಾರ ಗುಣವಂತ.
ಗುಣವಂತ.
ಅವಾಗ ಪರಮಾತ್ಮ ಹೇಳ, ಏ ಭಗವಂತ, ನಾ ಬರು ಮುಂದ ದಾರಿ ಒಳಗ ದೊಡ್ಡ ಸಾವ್ಕಾರ ಇದ್ದ, ಐವತ್ತು ಎಕರೆ ಆಸ್ತಿ, ಒಬ್ಬಕ್ಕೆ ಹೆಣ್ಮಗಳ ಎಂಬತ್ತು ಮೊಳ ಬಾಯಿ ಕಡ್ದಾನ, ಹನಿ ನೀರು ಬಿದ್ದಿಲ್ಲ, ಏನ್ ಮಾಡಿದ್ರ ನೀರು ಬರ್ತದ?
ಹಾ ಹಾ, ಇದು ಒಂದು ಮಾತಾ.
ಇದು ಒಂದು ಮಾತ.
ಹೌದು.
ಇನ್ನೊಂದು ಕೇಳಂದ, ನಾ ಬರೋ ದಾರಿ ಮುಂದ ಮೂರು ಗಿಡ ಮುರಿ ಹೊಡೆದಾವ, ತೆಳಗ ಮೂರು ಕಣ್ಣಿನ ಹುತ್ತದ, ಹುತ್ತಿ ಮುಂದೆ ಏಳು ಹಿಡಿ ಸರ್ಪದ, ಹುಟ್ಟ ಕಣ್ಣಿಲ್ಲತ್ತ.
ಇನ್ನೊಂದು, ಹೊಟ್ಟೆ ಕಣ್ಣೇ ಇಲ್ಲ.
ಏನು ಮಾಡಿದ್ರ ನನ್ನ ಕಣ್ಣು ಬರ್ತಾವ ಕೇಳ್ಕೊಂಡ ಬಾ ಅತ್ತ ನಾಗರ ಸರ್ಪ ಅಂದದ, ಅದಕ್ಕೆ ಏನ್ ಮಾಡಿದ್ರೆ ಕಣ್ಣು ಬರ್ತಾವ, ಇವು ಎರಡೇ ವರ ಕೊಡು ಅಂದ.
ಹೌದು.
ಮತ್ತ ನಿಂದು ಅಂದ, ನೀ ಎರಡು ವರ ಕೇಳಂದಿದಿ ಕೇಳಿನಿ, ನಂದು ಇರ್ಲಿಪ್ಪ, ಮೊದಲು ಅವರೇ ದೊಡ್ಡವರಾಗ್ಲಿ ನಾವು.
ಹೌದು. ಹಾ.
ಪಪ್ಪರೆ ಮಗನ ನಿನ್ನ ಗುಣಕ್ಕೆ ಮೆಚ್ಚಿನೋ, ನಿನ್ನಲ್ಲಿ ಒಳ್ಳೆ ಗುಣ ಅದ, ನಿನ್ನ ಬಾಳ ಬಂಗಾರ ಆಗಲಿ ಅಂತ ಆಶೀರ್ವಾದ ಮಾಡಿದ.
ಹಾ. ಹೌದು. ಮಾಡಿದಾಗ
ಅವಾಗ ಹೇಳ್ದವ, ಆ ಹಾವಿಗೆ ಹೋಗಿ ಹೇಳು, ಆ ಹಾವಿಗೆ ಹೋಗಿ ಹೇಳು, ಮೂರ ಕಣ್ಣಿನ ಹುತ್ತಿ ಮೂರು ಗಿಡ ಮುರಿ ಹೊಡೆದವ.
ಹೇಳು ಹೇಳು. ಹೌದು. ಹಾ. ಹೌದು.
ಆ ಹುತ್ತಿ ಕೆಳಗ ಜಂಗ ಕಟ್ಟಿ ಏಳ ರಂಜನಿಗೆ ತೇಲಾಕತ್ಯಾವ.
ಹಾ.
ಅದ್ರ ಕಾವಲಕ್ಕ ಈ ನಾಗರ ಹಾವು ಕೂತೈತಿ.
ಗೊತ್ತೈತಿ.
ದಾರಿಲಿ ಹೋಗವ ಆ ರಂಜನಿಗೆ ಬಂಗಾರವನ್ನ ತೆಗೆದು ಕೊಡತ್ತೇಳು, ಅದ್ರ ಕಣ್ಣು ಬರ್ತಾವ ತಂದ.
ಹೌದು.
ಆಯ್ತು ಅಂದ.
ಹಾ.
ಸಾವ್ಕಾರಂದ ಅಂದ.
ಹೌದು.
ಅವನಲ್ಲಿ ಇದ್ದಿರ್ತಕ್ಕಂಥ ಒಬ್ಬಕ್ಕಿ ಮಗಳನ್ನ ಹಾದಿಲೆ ಹೋಗವಾಗ ದಾರಿ ಎರೆದ ಲಗ್ನ ಮಾಡಿ ಕೊಡತ್ತೇಳು, ಬಾಯಿಗೆ ನೀರು ಬರ್ತಾವ, ಎಂಬತ್ತು ಮೊಳ ಬಾಯಿ ನೀರು ತುಂಬುತ್ತದ ಅಂದ.
ಹಾ. ಅರ್ಜುನ್ ನಾನು ಹೋಗ್ತಾನ ಆತಾನೆ. ಎದಕ್ಕ? ಅಲ್ಲೇನೋ ಬಾಯಾಗ ನೀರ್ ತೋರ್ಸಕ್.
ಏ ಅವ್ರ ಅಣ್ಣ ತಮ್ಮ ಎಲ್ಲ ಮಕ್ಕಳವ್ರು, ಹಣದವ್ರು ಅವ್ರ
ಹತ್. ಹಾ.
ಹಣದವ್ರವ್ರು.
ಹೌದು.
ಆಯ್ತ ತಿಳ್ಕೊಂಡು ಬಂದ. ನಾಗರ ಸರ್ಪ ಸಪ್ಲಾ ಕೇಳಿಯಪ್ಪ, ಕೇಳ್ಕೊಂಡು ಬಂದೇನೋ ಅಂತ.
ಹಾ.
ಕೇಳ್ಕೊಂಡು ಬಂದಿನಂದ. ಏನ ಅಂದ.
ಹೌದ್.
ಏನಿಲ್ಲ, ನೀನು ಏಳು ರಂಜನಿಗೆ ಅಂದ್ರೆ ಏಳು ಹಂಡೆ ಬಂಗಾರ ಕಾವಲಕ್ಕೆ ಕೂತಿದೆ ಅತ್ತ.
ಹೌದು.
ಹಾದಿಲಿ ಹೋಗೋವ್ರಿಗೆ ಅದನ್ನ ದಾನ ಮಾಡಿದ್ರೆ ನಿನ್ನ ಕಣ್ಣು ಬರ್ತಾವತ್ ಪರಮಾತ್ಮ ಅಂದಾನ.
ಹಾ.
ಏ ಪುಣ್ಯಾತ್ಮ, ನನ್ನ ಸಲುವಾಗಿ ಇಂಥ ವರ ಪಡ್ಕೊಂಡು ಬಂದಿದ್ಯೋ, ಎಂಥ ಗುಣವಂತನ ಮಗ ನೀ, ಎಂಥ ಗುಣವಂತ ಮಂದಿಗೆ ಯಾಕೋ ನನ್ನ ತಂದೆ ಹಾದಿಲಿ ಹೋಗಾವ್ ನೀನಾದಿ, ಏಳು ಹಂಡೆ ನಿನಗಾವು.
ಈ ಹಾದಿ ಹಿಡ್ದ. ಹೌದು. ಹೌದ್. ಹಾ, ಮತ್ತೆ ಯಾರು ಬರ್ತಕ್ಕ ಹಾದಿ ನೋಡುದ ಬೇಡ, ಓದ ಬಿಡ.
ಬಾಯಾನ ಮಾತು ಬಾಯಾಗಿತ್ತು, ಕಣ್ಣ ಪರಿಹರದ ಟಲ್ಲನ ಬೆಳಕ ಬಿತ್ತು, ಹಾವು ಹೆಡಿತಗದ ಆಡಕತ್ತು.
ಹಾ. ಹೌದ್ ಹೌದಲ್ರಿಪ್ಪ.
ನೂರಕ್ಕ ನೂರು ಸತ್ಯದ ಮಾತು, ಇವು ಏಳು ಹಂಡೆ ನಿನಗ ಅಂದ.
ಹೌದ್.
ಪ್ರಸಂಗ ಬಂದಾಗ ಬರ್ತೀನಿ ಅನ್ಕತಕ ಇಲ್ಲೇ ಇರು ಅಂದ.
ಹೌದು.
ಇವು ನನ್ನ ಅಲ್ಪ ನಿನ್ನು ಅನ್ನುವಂತ ಭಾವನಾ ಇಟ್ಟುಕೊಂಡು ಹಾವು ಕವಲ ಮಾಡಕತ್ತು. ಸಾವ್ಕಾರನ ಹೊಲಕ್ಕೆ ಬಂದ.
ಹಾ.
ಸಾವ್ಕಾರ ಬಾಯಿ ಮ್ಯಾಗ ಕೂತಿದ್ದ. ಕೇಳ್ಕೊಂಡು ಬಂದೇನಪ್ಪ ಅಂದ. ಕೇಳ್ಕೊಂಡು ಬಂದೇನ್ರಿ ಸಾವ್ಕಾರ ಅಂದ.
ಹಾ, ಏನು ಮಾತಾ?
ಅವಾಗ ನಿಮ್ಮ ಮಗಳನ್ನ ಹಾದಿಲಿ ಹೋಗಾವಾಗ ಲಗ್ನ ಮಾಡಿ ಕೊಟ್ರೆ ನಿಮ್ಮ ಎಂಬತ್ತು ಮೊಳ ಬಾವಿ ತುಂಬತದ ಅಂತ ಪರಮಾತ್ಮ ಹೇಳಾನ. ಏ ಪುಣ್ಯಾತ್ಮ, ನನ್ನ ಸಲುವಾಗಿ ಎಂತ ವರ ಪಡ್ಕೊಂಡು ಬಂದಿದ್ಯೋ, ಮಂದಿಗೆ ಕೊಟ್ಟೆ ಏನು ಮಾಡುದು, ನೀ ಒಳ್ಳೆ ಗುಣವಂತ, ನಿನ್ನ ಗುಣಕ್ಕೆ ಮೆಚ್ಚಿನ ನನ್ನ ಮಗಳನ್ನ ನೀನೇ ಮಾಡ್ಕೊಂಡು ಬಿಡು ಅಂದ.
ಹಾ. ಹಾ. ಆಯ್ತಲ್ಲ ಆಟ್ರಿ, ಮತ್ತೇನ್ರಿ?
ಹಾದಿಗೆ ಹಂದರ ಹಾಕಿ ಬೀದಿಗೆ ಚಾಳಿ ಕಟ್ಟಿ ಮಗಳಿಗೆ ಕೊಟ್ಟ ಲಗ್ನ ಮಾಡಿದ ಐವತ್ತು ಎಕರೆ ಅವನಿಗೆ ಹಚ್ಚಿದ.
ಹೌದು. ಹೌದು.
ಏಳು ಹಂಡೆದ ಅವನು ತರ್ಬೇಕಾಗೈತೆ ನನ್ನ ಒಂಟಿ ಕುದುರೆ ಕೊಟ್ಟು ಕಳಿಸಿದ.
ಹಾ.
ಹಾವು ಕಾವಲ ಮಾಡುವಂತ ಏಳು ಹಂಡೆ ಬಂಗಾರ ಅವನ ಬೆನ್ನ ಹತ್ತಿ ಬತ್ತು. ಇದು ಎಲ್ಲ ಅವನೇನು ಗುಣಕ್ಕೆ ಬಂದೈತಿರೋ ಏನ ದುಡುಕಿಗೆ ಬಂದೈತಿರೋ?
ರೊಕ್ಕ ಏನ್ ರೊಕ್ಕ ಕೊಟ್ಟು ತಂದೈತಿರೋ?
ಎತ್ತ ಮಾತಾಡ್ತೀವೋ ತಮ್ಮ.
ಹಾ.
ಮಾತ ಮಾತಾಡಿದ್ರೆ ಶಾಶ್ವತ ಇರಬೇಕು. ಆರು ತಿಂಗಳ ಕೂತವ್ರ ಮನಸ್ಸಿನೊಳಗಿರ್ಬೇಕದು.
ಎರಡು ದಿವಸ ಗುಣ್ಣು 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 ಅನ್ಬೇಕು ಕೆರೂರಾಗ.
ಕನಸು ಬಿದ್ದಂಗ.
ಹಾ,
ಎದ್ದು ಹೋದಂಗ.
ನವನ ಫ್ಯಾಕ್ಟ್ರಿ ಯಾವಾಗ ಬಂದು ಬೀಳ್ತೈತೋ, ಯಾವಾಗ ಗೋಪಾಲ್ ಬರ್ತಾನೋ ಅಂತ ಬರೀ ಚಿಂತೆ ಹತ್ತಬೇಕು.
ಗೋಣು ಹೋಗಿತ್ರಿ ಮ್ಯಾಗ ನೋಡಿ ನೋಡಿ.
ಈಗ ಒಂದ್ ಕೆಲಸ ಮಾಡಿ, ಒಂದ್ ಸಾಣದ ಮಾಯಕ ಒಂದ
ಹಾ,
ಸ್ಟ್ಯಾಂಡ.
ಸ್ಟ್ಯಾಂಡ್.
ಸ್ಟ್ಯಾಂಡ್ ಅವ ಡ್ರೈವರ್ನ ಕಾಯಿ ಕೊಡು. ಅಲ್ಲಿ ಫ್ಯಾಕ್ಟ್ರಿಯಾಗ ಕೂತ ಅವ ಹಿಮ್ಯಾಲ ಹಾಡ್ತಾನ, ನೀ ಗಾಡ್ಯಾಗ ನಿದ್ದೆ ಮಾಡಕ್ಕೆ
ನಾ ಫೋನ್ ಹಚ್ಚಿಂಗ್ ಇಡ್ಲೇನ್ರ ಅವ್ನು?
ಇಲ್ಲ.
ಅವ ಹಾಡ್ಲಿ.
ಹ್ಞೂ.
ಇಲ್ಲ, ಇದು ಮೂರ್ ತಿಂಗಳ ಶನಿ ಹೆಗಲೇರ ನಿನಗ.
ಹನುಮಂತ.
ಏನ್ ನಿಮ್ಮ ಅಂತಂದ್ರ ಬಂದ್ರೆ ಉಳಿಸುವಂಗಿಲ್ಲ ನಿನ್ನ.
ಏ
ನಮ್ಮ ಮ್ಯಾಲ್ನ್ಯಾಗ ಇದೊಂದು ಒಟ್ಟು ಭೂತಾಳ ಸಿದ್ದಿತ್ತು, ತಿರುಗಾಡಿ ಮೇಯ್ತಿತ್ತಿದ್ದು ಶಿವನ ಸಲಗಾರಗುಳಿ.
ಏನಾತ್ರಿ?
ಅವ ಈಗ ಕಾರ್ಖಾನೆ ಚಾಲು ಆಗಾನ, ಇವಾಗ ಬಂದೈತಿ ಸಾವ. ಒಂದ್ ಮಾತು ಹೇಳಿದೆ ಮಗ ಪಿಂಟು,
ಏನ್ರಿಪ್ಪ ಅದು?
ಒಂದೇ ಮಾತು ಕೇಳ್ತೀನಿ, ನೀ ಎಲ್ಲಿ ಮಾತಾಡಿದಿ ಅಲ್ಲೇ.
ಹಾ,
ನೀವು ಬೆಳಗಾವಿ ಜಿಲ್ಲಾದವ್ರು ಇಟ್ಟು ಕೆಟ್ಟಿದ್ದೀರಿ, ನೀವು ಗುಣವಂತರು ಇದ್ದೀರಿ ಅಂದ್ರ ಹಣಕ್ಕಾಗಿ ಯಾಕ ಗಾಡಿಗಳಿಗೆ ಬೆಂಕಿ ಹಚ್ಚಿದ್ರಿಪ್ಪ ಹೇಳಿ ಮಂಗಳಾರತಿ ಮಾಡತಾನ ಮಗ.
ಎಟ್ಟು. ಹಾ
ಆ ಮಗ ನನ್ನ ನೋಡಿ ಕಾಕ.
ಹಾ,
ಇವ ಹಣ ಬೆಳ್ಸು ಮಗ, ಇವ ಹಣ ಬೆಳ್ಸ ಇವ.
ಬೆಂಕಿ ಹಚ್ಕೊ ತಗೋ ನೀವು.
ಪಿಂಟು, ನೀನು ಒಂದ ಮಾತು ಕೇಳ್ತೀನಿ.
ಹ್ಞೂ, ಏನ್ರಿಪ್ಪ ಅದು?
ಏಳೆಂಟು ವರ್ಷದಿಂದ ಸಕ್ಕರೆ ಎಷ್ಟು ರೂಪಾಯಿ ಕಿಲೋ ಇತ್ತು?
ಎಂಟು ಒಂಬತ್ತು ರೂಪಾಯಿ ಕಿಲೋ ಇತ್ರಲ್ಲ.
ಏಯ್,
ಇಪ್ಪತ್ತು ಇಪ್ಪತ್ತೈದು ಹಿಡ್ಕೊ.
ಹಾ, ಮತ್ತೊಂದು ಜರ ಹೆಚ್ಚ.
ಈ ನೀ ಕಿರಾಣಿ ಅಂಗಡಿ ಅವದಿ ಎಷ್ಟು ರೂಪಾಯಿಗೆ ಒಂದು ಕಿಲೋ ಕೊಡ್ತಿ?
ಈಗ ನಲ್ವತ್ತೈದು ಕೊಡತ್ತೀವಲ್ರಿಪ್ಪ.
ಇಪ್ಪತ್ತೈದು ರೂಪಾಯಿ ಕಿಲೋ ಸಕ್ಕರೆ ಇದ್ದಾಗ ಕಬ್ಬಿನ ರೇಟ್ ಏನಿತ್ತು?
ಅವಾಗೂ ಎರಡೂವರೆ ಸಾವಿರ ಎರಡು ಸಾವಿರ ಇತ್ತಲ್ರಿ.
ಏಯ್, ಮೂರು ಸಾವಿರ ಆಗಿ ಬಹುದಿನ ಆಯ್ತದು.
ಹೌದು.
ನಾನು ಪುರ ಹಿಂಗ್ ಮಾಡ್ತಾರ ನಿಮ್ಮನ್ನ.
ಸಕ್ಕರೆ ರೇಟ್ ಏರ್ಸಿರಿ, ನಮ್ಮ ಕಬ್ಬಿನ ರೇಟ್ ಯಾಕೆ ಏರ್ಸಿಲ್ಲ?
ಈ ಮಾತಿನ ಸಂಬಂಧ ಜಗಳ ಆಯ್ತದ.
ಹಿಂಗ್ ಮಾಡ್ತಾರ.
ಪೆಟ್ರೋಲ್ ಎಪ್ಪತ್ತು ರೂಪಾಯಿ ಇದ್ದದ್ದು ಒಂದು ನೂರ ಐದು ರೂಪಾಯಿ ಮಾಡ್ರಿ.
ಹೌದು.
ಅರವತ್ತೈದು ರೂಪಾಯಿ ಡೀಸೆಲ್ ಇದ್ದದ್ದು ತೊಂಬತ್ತೆರಡು ರೂಪಾಯಿ ಮಾಡ್ರಿ.
ಹಾ,
ನಿಮ್ಮದಕ್ಕೆ ಹೆಂಗ ಬೆಲೆ ಅದ, ನಮ್ಗೆ ಯಾಕೆ ಬೆಲೆ ಇಲ್ಲ ಅಂತ ಇದು ರೈತ ಕೇಳುವಂತದ್ ಕಾಯ್ದೆ ಹೌದು? ಇದೇನು ನ್ಯಾಯ ಏನ್ ಅನ್ಯಾಯ?
ಇದನ್ನು ಪಿಂಟುನ ಹೇಳ್ರಿ.
ಹ್ಞೂ,
ಫ್ಯಾಕ್ಟ್ರಿ ನಿನ್ನ ಗಾಡಿ ಅಟ್ಟ ಅಲ್ಲ ಮಗನ, ನಿನ್ನೂ ಸುಟ್ಟು ಹೋಗಿತ್ತಾರ ಅದ್ರಾಗ.
ಹಾ,
ಮೊದಲ ಪಾವು ಕಿಲೋ ಕಂಡಿಲ್ಲ ನಿನಗ.
ನೀವು ಹೋಗಿಲ್ರ ನನ್ನ ಇಳಿದ ನೀವು. ನೀವು ಒಟ್ಟ ಬಂದಿರಲ್ಲೇ
ನಲವತ್ತೈದು
ಆ
ಗುರ್ಲಾಪುರ ಕ್ರಾಸ್ನಾಗ ಇಲ್ಲ.
ನಲವತ್ತೈದು ಮಾಡ್ತಾರ ಕೊಡಾಕ ಹಿಂಗ್ ಮಾಡ್ತಾರಪ್ಪ ನಿಮ್ಮ.
ಆ ಈ ಫ್ಯಾಕ್ಟ್ರಿ ಗುರಿ ಹೆಚ್ಚರ ಅಲ್ಲಿ ಇಲ್ಲಿ ನೀವು.
ಒಮ್ಮೆ ಹೇಳ್ಯಾನ ನಾವ, ಕೇಳಿರ್ಬೇಕು ಬಹುಶಃ ಇನ್ಸ್ಟಾಗ್ರಾಮ್ದಾಗ ನೀವು.
ಹ್ಞೂ, ಏನತ್ತರಿ?
ಅಲ್ರಿ, ಇಪ್ಪತ್ತೈದು ಇದ್ದದ್ದು ನಲ್ವತ್ನಾಲ್ಕು ರೂಪಾಯಿ ಸಕ್ಕರೆ ಮಾಡ್ರಿ, ಎಪ್ಪತ್ತು ರೂಪಾಯಿ ಪೆಟ್ರೋಲ್ ಅದು ನೂರ ಐದು ರೂಪಾಯಿ ಮಾಡ್ರಿ, ಅರವತ್ತೈದು ರೂಪಾಯಿ ಇದ್ದದ್ದು ಡಿಸೈಲ ತೊಂಬತ್ತೆರಡು ಮಾಡ್ರಿ.
ಹಾ ಹಾ, ನೂರ ತೊಂಬತ್ತೆರಡು ರೂಪಾಯಿ. ಹೌದು,
ಯಾಕೆ ಕೊಡಕ್ ಹಿಂಗ್ ಮಾಡ್ತಾರ ಕಬ್ಬಿನ ರೇಟ್.
ನಮ್ಮ ಕಬ್ಬಿನ ರೇಟ್ ಹೆಚ್ಚು ಮಾಡಬಾರ್ರಿ, ನಿಮ್ನ ಯಾರು ಹಿಂಗ್ ಮಾಡಬಾರ್ದನಪ್ಪ ನಾನು.
ಎಲ್ಲ ನೋಡ್ಯಾರ್ರಿ ಅದನ್ನ.
ಆ
ಹೌದು,
ಅಲ್ಲೋ, ನಿನಗೆ ಯಾವಾಗ ಬುದ್ಧಿ ಬರೋದು ಪಿಂಟು? ರೈತ ಈ ಜಗತ್ತದ ನಮ್ಮ ರಾಜ್ಯದ ಬೆನ್ನೆಲುವ, ನಮ್ಮ ದೇಶದ ಬೆನ್ನೆಲುವ.
ರಾಜ್ಯದ ಅಷ್ಟೇ ಯಾಕ್ರಿ?
ಅವ್ರದ್ಯಾಂಗ ರೇಟ್ ಏರಿಸ್ತಾರ, ನಮ್ದ್ಯಾಕ ರೇಟ್ ಏರಿಸಬಾರ್ದು ಅಂತೇಳಿ ನ್ಯಾಯಬದ್ಧವಾಗಿ ದುಡ್ದಾರ ಅವರು.
ಹಕ್ಕು
ಹೌದು.
ಹಕ್ಕಿನಿಂದ ಕೇಳಾಕತ್ಯಾರ ಅವರು,
ಕೇಳಿದಾರಲ್ರಿಪ್ಪ.
ಏನು ಬಿಡಿ ಐತೆ ನಮ್ದು.
ಅನ್ಯಾಯ ಮಾಡಿಲ್ಲ, ನ್ಯಾಯದಿಂದ ಕೇಳಾಕತ್ಯಾರ.
ಹೌದು.
ಭೂಮಿ ತಾಯಿಗೆ ತಮ್ಮ ಮಣ್ಣು ಕೊಟ್ಟಾರ, ಭೂಮಿ ತಾಯಿ ಮಣ್ಣು ತಾವು ತಗೊಂಡಾರ, ತಮ್ಮ ಬೆವರನ್ನ ಭೂಮಿ ತಾಯಿಗೆ ಹರಿಸ್ಯಾರ.
ಹಾ.
ಭೂಮಿ ತಾಯಿಯಲ್ಲಿ ಬಂದಂತ ಫಲವತ್ತವಾದಂತ ಬೆಳೆಯನ್ನ ತಾವು ತಗೋತಾರ.
ಹೌದು.
ಯಾಕ ಅಂತ ಕೇಳಿದ್ರ, ಕಚ್ಚಿ ಕೈ ಬಾಯಿಗಳು ತನ್ನಿಚ್ಛೆಯಲ್ಲಿರುವಾಗ ಅಚ್ಚುತನಪ್ಪ
ಯಾಕ್ರಿಪ್ಪ? ಹಾ.
ನಪ್ಪ ಅಜಿನಪ್ಪ
ಅಜ್ಜನಪ್ಪ ಬಂದರೆ ಅಂಜಬೇಡ ಎಂದ ಸರ್ವಜ್ಞ.
ಹೌದು.
ಅಕ್ಕ ಮಗನ ಅಂತಾರ ನಿನಗೆ.
ಯಾರ್ದ ತಿಂದಿಲ್ಲ, ಯಾರ್ದ ಉಂಡಿಲ್ಲ, ಭೂಮಿ ಒಳಗ ದುಡ್ದಿವಿ, ಭೂಮಿ ಒಳಗ ಬೆಳೆದಿವಿ, ನಮ್ಮ ಬೆಳೆಗೆ ಒಂದು ಒಳ್ಳೆ ಒಂದು ಇದನ್ನ ಕೊಡ್ಲಿ, ರೇಟ್ ಕೊಡ್ಲಿಲ್ಲ ಅಂದ್ರ
ಹಾ. ಮನುಷ್ಯಾಗ ತಾಪತ್ತದಲ್ರಿಪ್ಪ.
ಹೇಳ್ತಾನ ಸರ್ವಜ್ಞ.
ಹಾ.
ಅಚ್ಯುತಂದ್ರ ಯಾರು? ಪರಮಾತ್ಮ.
ಹೌದು.
ಅವ್ರ ಅಪ್ಪ ಅಲ್ಲ, ಅಜ್ಜನಪ್ಪ ಬಂದು ಅಂಜಬೇಡ ಓತ್ ಸರ್ವಜ್ಞ ಕವಿ ಹೇಳ್ಯಾನ.
ಅವ್ರಪ್ಪ ಕರಿ ಅಂಜಾಕತ್ತಲ್ರಿ.
ಈಗ ಟ್ರ್ಯಾಕ್ಟರ್ ಫ್ಯಾಕ್ಟ್ರಿಗೆ ಅಟ್ಟ ಉರಿ ಹಚ್ಚಾರ.
ಹಾ.
ಪ್ರಸಂಗ ಹೆಂಗ ಬರ್ತೈತಿ ಕೇಳ್ನಿ.
ಹೆಂಗ್ರಿಪ್ಪ ಅದು?
ನೀವೆಲ್ಲ ರೊಕ್ಕ ನಂಬಿದವ್ರ ಒಂದ್ ತಿಂಗಳ ದಿನ ಏನ್ ನಮ್ಮ ಕಾಲು ಬೀಳ್ತಿರ್ಲ, ಐದು ವರ್ಷ ನಮ್ಮ ಕಡೆಯಿಂದ ಕಾಲು ಬೀಳ್ಸ್ಕೊಳಕತ್ತೀರಿ ನೀವು.
ಹಾ.
ಐದು ವರ್ಷ ತಕ ನಮ್ಮ ಕಾಲು ಬೀಳ್ಸ್ಕೊಳಕತ್ತೀರಿ.
ಹಾ.
ಎಲ್ಲ ಅವರು ಫ್ಯಾಕ್ಟ್ರಿ ಇದಾವ, ಮತ್ತ ಬೇರೆದವ್ರು ಯಾರು ಇಲ್ಲ, ಎಲ್ಲ ಅವರು ಅದಾವ.
ಹಾ. ಅಂಜಾರ ಯೂಟ್ಯೂಬ್ ಚಾಲು ಅದ.
ಏ ಚಾಲೋ ಇರ್ಲಿ,
ಹ್ಮ್.
ಚಾಲು ಇರ್ಲಿ, ಯಾರ್ದೇನೈತಿ?
ಏನಾಗೈತೆ ಯಾರ್ದೇನೈತೆ
ಹ್ಞೂ, ಮತ್ ನಾಳೆ ನಮ್ಮನ್ನೆಲ್ಲ ಕೊಡಿ ಬರ್ರಿ ಇಲ್ಲ.
ಆರೇನು ಮಾಡುವರು ಯಾರಿಂದೇನಾಗುವುದು, ಪೂರ್ವ ಜನ್ಮದ ಕರ್ಮ ಇದು ಬೆನ್ನ ಬಿಡದಯ್ಯ.
ಯಾರಿಂದ ಏನಾಗೋದಯ್ಯ? ಏ
ಹೌದು, ನಂದು ಕಬ್ಬು ಹೋಗಿಲ್ರಿ.
ಕರ್ಮ ಕಂಜಿ ಕಾಡಿನೊಳಗ್ ಹೊಕ್ಕರೆ,
ಹುಲಿ ತಿನ್ನೋದು
ಹುಲಿ ತಿನ್ನೋದು ಬಿಟ್ಟಿತ್ತೇನಯ್ಯ,
ಹುಲಿಗಂಜಿ ಹುತ್ತಿನೊಳಗ್ ಹೊಕ್ಕರೆ,
ಸರ್ಪ ಕಚ್ಚೋದು ಬಿಟ್ಟಿತ್ತೇನಯ್ಯ,
ಸರ್ಪ ಕಂಜಿ ಈ ಭವದೊಳಗ ಬಂದರೆ ನೀ ಮಾಡಿದ ಕರ್ಮ
ನಿನ್ನ ಬೆನ್ನ
ನಿನ್ನ ಬೆನ್ನ ಬಿಟ್ಟಿತ್ತೇನಯ್ಯ, ನಿನ್ನ ಬೆನ್ನ ಬಿಟ್ಟಿತ್ತೇನಯ್ಯ ಅಂತ ಹೇಳಿದ್ರು.
ನೀವು ಮಾಡಿದ್ರಿ, ನೀವು ಉಣ್ರಿ.
ಹೌದು.
ಐದುನೂರು ಕೊಡಲಿ ಸಾವಿರ ಕೊಡ್ತಾರ, ತಿಂಗಳ ತಕ ಕಾಲು ಬೀಳ್ತಾರ, ಐದು ವರ್ಷ ತಕ ನಮ್ಮನ್ನ ಚಪ್ ಚಪ್ಪಲ್ಲೇ ಹೊಡಿತಾರ.
ಹೌದು.
ಹಾ, ನಾವು ತಿಳ್ಕೊಬೇಕಾಗ್ಯದ. ಈಗ ರೈತರು ಎಚ್ಚರಾಗ್ಯಾರ, ಅವರಲ್ಲಿ ಬುದ್ಧಿ ಬಂದದ.
ಹಾ.
ಯಾವನ ಮ್ಯಾಲ ಒಯ್ಬೇಕು, ಯಾವನ ತೆಳಗ್ ತರಿಬೇಕು, ಯಾವನ ಕಾಲಾಗ ಹಾಕಿ ತುಳಿಬೇಕು, ಯಾವನ ತಲೆ ಮ್ಯಾಗ ಇಟ್ಕೋಬೇಕು
ಇದೆಲ್ಲ ಚಕ್ಕ.
ಅನ್ನೋ ಒಂದು ನ್ಯಾಯದ ಸಂಬಂಧಕ್ಕಾಗಿ ಬೆಂಕಿ ಹಚ್ಚಾರ. ಮಗನ ನಿನಗೆಲ್ಲಿ ಗೊತ್ತಾಗ್ಬೇಕಿದೆಲ್ಲ?
ನಾ ಒಂದು ಡಾಬಾದ ಉಟ್ಕ ಒಂದು ಕೊಡ ಸೀರೆ ಕೈ.
ಹೌದು.
ಹೋತದ ಕಾಲ ಹೋಗ್ಯದ.
ಹತ್
ನ್ಯಾಯ ಅನ್ಯಾಯ ಆಗಬಾರ್ದು. ಫಾಲ್ತುಕ್ ವಿಷಯ ಮಾತಾಡಬೇಡ. ನಿನ್ನ ಹಣದ ವಿಷಯ ಮಾತಾಡವಿದ್ದೆ ಅಂದ್ರೆ ನಾ ಮೊದಲಿನ ಪಳೆದಾಗ ಷರತ್ ಹಾಕಿನಿ. ರಾಮಾಯಣ ಖಚ್ಚ ಮಾತಾಡು, ಮಹಾಭಾರತ ಖಚ್ಚ ಮಾತಾಡು, ಹದಿನೆಂಟು ಖಚ್ಚ ಮಾತಾಡು, ಹಾಲು ಮತ್ತು ಖಚ್ಚ ಮಾತಾಡು.
ಎಲ್ಲಿ ಬೇಕಾದಲ್ಲಿ ಹಚ್ಚನಿ, ಕರೆ ಪ್ಯಾಟ್ರಿ ಗುರಿ ಅಟ್ಟ ಹಚ್ಚಬೇಡ.
ಏನ ನಿನ್ ಕಬ್ಬು ಹೋಗಿಲ್ಲ?
ನನ್ ಕಬ್ಬು ಹೋಗಿಲ್ರಿ ಯೂಟ್ಯೂಬ್ದಾಗ ನೋಡಿ, ಅವನ್ ಕಬ್ಬ ಹೋಗಿಲ್ಲ, ಇವನ್ ತಗೋಬೇಡ್ರಿ ಅಂದ್ರ ನನ್ ಕಬ್ಬ.
ನೀ ಇದ್ ಮಾಡಿ ಗಾನ ಮಾಡಕ್ಕೆಲ್ಲ.
ಹ್ಮ್, ಸದಕಕ್ಕ ಒಂದೊಂದು ತಗೊಡ್ ಒಯ್ರು ಅಂತ ಬೆನ್ನ.
ಕರೆ ಇವತ್ತು ಚಿಂತೆ ಮಾಡಾಕತ್ತಿದ್ದೀನಿ.
ಹ್ಮ್,
ಚಿಂತೆ ಮಾಡ್ರೆ ನಿನ್ನ ಮೇ ಹೆಂಗ್ ಬೆಳ್ತಿದ್ದಿಲ್ಲ ಅದ.
ಹಂಗಲ್ರಿ, ನನ್ನ ಜೋಡಿ ನಿಮ್ದೊಂದು ಡಬ್ಬಿ ಐತೆ.
ಯಾ ಏ ಅದಿಗೆಲ್ಲ ಅಲ್ಲಿ
ಹ್ಮ್
ವಿಷಯ
ಹೆಂಗ್ರಿಪ್ಪ ಅದು?
ಪಿಂಟು, ನೀ ಒಳ್ಳೆ ಕಲಾವಂತದಿ, ಶಾಣೆ ಅದಿ.
ಹೌದು.
ಹಣದ ಫಲ ಬೆಳಸನ ಬ್ಯಾಡ ಅನ್ನಂಗಿಲ್ಲ.
ಹಾ.
ಕರೆ ಒಂದ ಸಿದ್ಧರದಾಗ್ಲಿ, ಒಂದು ಯಾವುದೇ ಶರಣರದಾಗ್ಲಿ, ದಾಸರದಾಗ್ಲಿ, ದೇವರದಾಗ್ಲಿ ದೃಷ್ಟಾಂತ ಕೊಟ್ಟು ಮಾತಾಡು.
ಹೌದು.
ಈಗ ಹೆಂಗ ನಾನು ತಾಯಿ ತಂದೆ ಮಾಡಿರ್ತಕ್ಕಂಥ ದಾನದಿಂದ ಮಗನಿಗೆ ಎಂತಾದ ಒಂದು ಫಲ ಸಿಕ್ತು ಅವ್ರ ಗುಣಕ್ಕನ್ನುವಂತದ ನಾ ದೃಷ್ಟಾಂತ ಕೊಟ್ಟೀನಿ.
ಕೊಟ್ಟೈತಲ್ರಿಪ್ಪ.
ಇದನ್ನ ಅಲ್ಲಗಾದ ಮಾತಾಡು, ವಿಷಯ ಫಾಲ್ತು ಖರ್ಚು ಬೇಡ.
ಹಾ, ಅದಕ್ಕೆ
ನಾ ಒಂದು ಪ್ರಶ್ನೆ ಕೇಳಿನಿ ನಿನಗ.
ಏನ್ರಿಪ್ಪ ಅದು?
ಅಮೋಘ ಸಿದ್ಧನ ಏಳು ಅವತಾರದಾಗ ರೋಮೇಶ ಋಷಿ ಅವತಾರ.
ಹೌದು.
ರೋಮೇಶ ಋಷಿ ಅವತಾರದಾಗ ಒಬ್ಬ ತಂದೆದಾನ, ಒಬ್ಬ ತಮ್ಮದಾನ.
ಹಾ,
ತಮ್ಮನ ಸಲುವಾಗಿ ತಂದೆ ಒಂದು ಸೃಷ್ಟಿ ಮಾಡ್ಯಾನ ಭೂಮಿ ತಲೆ ಮೇಲೆ ಸದ್ಯ ನೋಡಾಕ್ ಸಿಗ್ತದ. ಅದು ಯಾವ ಸೃಷ್ಟಿ, ತಂದೆ ಹೆಸರೇನು, ಮಗನ ಹೆಸರು, ಅವ್ರ ತಮ್ಮನ ಹೆಸರೇನು ಅಂತ ನಾ ಕೇಳಿನಿ.
ಕೇಳಿದ್ವಲ್ರಿಪ್ಪ.
ಇವ್ ಹೇಳ್ದ ರೋಮೇಶ ಋಷಿಗೆ ಅವರಿಗೆ ಸಂಬಂಧ ಇಲ್ಲ, ಆ ರೋಮೇಶ ಋಷಿನ ಬೇರೆ, ಈ ರೋಮೇಶ ಋಷಿನ ಬೇರೆ.
ಏನತ್ತರಿ? ಹೌದು.
ಎಟ್ಟ ಮಾತು ಜರ್ ಕಡ್ತಾ ಹೇಳ್ರೆ ಬಾಯಿಗೆ ಬಡದ್ನ್ಯಾರ ಬಾಯಾನ ಮೂವತ್ತೆರಡು ಹಲ್ಲೆಲ್ಲ ಬಿಸ್ತಾವ ಮಗನ.
ಏ ಹಂಗ ಮಾಡ್ಬೇಡ್ರಿ, ಇನ್ನ ವಯಸ್ಸೈತ್ ಪಾಪ.
ಹುಳಿ ಕುಡಿಬೇಕೈತಿ ಮತ್ತ.
ಹ್ಮ್.
ಏಳೇಳು ಅವತಾರದಾಗ ಏನ್ ಅಮೋಘ ಸಿದ್ಧನು ಅದಾವ ಎಲ್ಲ ಹದಿನೆಂಟು ಪುರಾಣದೊಳಗದಾವ ಇತಿಹಾಸ.
ಹಾ,
ಎಲ್ಲಿ ಬುಕ್ಕನೆ
ಪುಷ್ಪದತ್ತ ಅನ್ನುವಂತ ಪರಮಾತ್ಮನ ಸೇವಾ ಮಾಡ್ತಿದ್ದ. ಸಾವಿರದ ಒಂದು ಹೂ ತಂದಿಡ್ತಿದ್ದ.
ಹೌದು.
ಒಂದು ಹೂ ಕಂಬಿತ್ತು, ರುಂಡ ಕಡ್ದಿಟ್ಟ.
ಹೌದ್,
ಅದು ಮೂಲೆ
ಹಿಂಗ ಈ ಕತೆ ಅದ್ರೊಳಗೆ ಐತೆ.
ಅದನ್ನು ಹೌದ.
ಇದರಂತೆ ಏಳು ಅವತಾರಗಳದಾವ.
ಹೌದು.
ಇದನ್ನ ಹೊಂದಿಸಿ ಮದುಗೊಂಡು ಮುತ್ಯ ಬರ್ದಾನ ಮಗನ. ನಿಮ್ಮ ಅಪ್ಪ ಬರ್ದಾಗ ನೀ ನೀ ಯಾಕೆ ನಂಬುದಿಲ್ಲೋ?
ಇದು ಏನ್ರಿ?
ನೋಡ ನಾವು
ಎತ್ತ ಮಾತಾಡಕತ್ತಿದಿ?
ಹೌದು.
ಮದುಗೊಂಡು ಮುತ್ಯನ ಮಾತಿನ ಪ್ರಕಾರ ತುಗ ಸಿದ್ಧ ಶ್ರೀ ಗ್ರಂಥದಾಗ ರೋಮೇಶ ಋಷಿ ಮೊಣಕಾಲದ ಮ್ಯಾಗಿಂದ ಒಂದು ಕೂದಲ ಉದಿರ್ತಂದ್ರ ಎಷ್ಟೋ ಕೋಟಿ ವರ್ಷ ಆಯುಷ್ಯ ಒಂದು ದಿವಸ ಆಗ್ತದ ಅವಾಗ.
ಹಾ,
ಬರೇ ಒಂದು ರೋಮ್ ಉದುರಿದಾಗ ಮೊಣಕಾಲ ಮ್ಯಾಗಿನೂ ಇನ್ನ ಅರ್ಧ ರೋಮ್ ಆಗಿಲ್ಲ, ಅವನ ಅವತಾರ ಮುಗುದಿಲ್ಲ.
ಹೌದು. ಹೌದು.
ಮುಂದೆ ಅಮೋಘ ಸಿದ್ಧನ ಅವತಾರ ಅವತಾರ ಹೆಂಗ ಬತ್ತ ಮಗನ ಹೇಳಿ ಮಂಗಳಾರತಿ ಮಾಡ.
ಏ ಹೇ, ಬಿರ್ಸ್ ಬಿತ್ತಿರದು.
ನೀ ನಡುವಂತ ಹಾದಿಗೆ ಕೊರಿ ಹಚ್ಚಿನಂದ್ರ ನೀನ್ ನಡುವ ಉಸುಲ್ ಕಟ್ಟಾಗಿ ಸಾಯ್ತಿ.
ಹಾ, ಮೊದಲ ಕಡ್ಡದನ್ರಿ ಅವ್.
ಏನು
ಹ್ಮ್.
ಸ್ವತಃ ರೋಮೇಶ ಋಷಿದ ಹಿಂಗ ಬರ್ದಾನ ಮದ್ಕೊಂಡ ಮುತ್ಯ.
ಹಾ,
ಮೊಣಕಾಲ ಮ್ಯಾಗಿಂದ ಬರೇ ಒಂದು ರೋಮ್ ಉದುರಿದಾಗ ಎಷ್ಟೋ ಕೋಟಿ ವರ್ಷ ಒಂದು ದಿವಸ ಆಗ್ತೈತಿ ರೋಮೇಶ ಋಷಿಗೆ.
ಹೌದು.
ಇನ್ನೂ ಮೊಣಕಾಲ ಮ್ಯಾಗಿನ ಅರ್ಧ ರೋಮ ಮುಗುದಿಲ್ಲ, ಇನ್ನೂ ರೋಮೇಶ ಋಷಿ ಅವತಾರ ಲೀನಾಗಿಲ್ಲ. ಕರೆ ಅಮೋಘ ಸಿದ್ಧ ಎಲ್ಲಿದ ಬಂದ, ಈ ಅವತಾರ ಎಲ್ಲಿದ ಚಾಲು ಆತು?
ಹಾ,
ಕೊಡಪ್ಪ ನೋನು ನಿನ್ನ ಉತ್ತರ. ಅವ್ರ ಅನ್ನೊಂದು ಬಿಡು, ಅವ್ರ ಅಪ್ಪಂದು ಬಿಡ, ಇದನ್ನ ಇಟ್ಟ ಬಿಡಿಸ್ಕೂಸ ನೋಡುನು.
ಹೌದು. ಅಲ್ಲೇನೈತ್ರಿ?
ಯಪ್ಪ ನೀ ಮಾತಾಡ್ತಿ ಕರೆ, ನೀ ಚೊನ್ನ ಎಲ್ಲ ಅಗ್ದಿ ಪೆಟ್ಟು ಹೊಲಿಸಿದಿ, ಇದಕ್ ಜಾಗ ಬಿಡು,
ಇದಕ್ಕೆ ತಲೆಗೆ ಬರ್ತಾವಲ್ಲಿ.
ಜಾಗ ಬಿಟ್ಟು ಹೊಲಸು.
ಆ ಜಾಗದ ಪೂರ್ತಿ ಕುಡ್ಗಲ್ ತಗೊಂಡ್ ಕೊಯ್ಯಾಕ ನಿಮ್ಮ ಅವ್ವ ಬರ್ತಾಳನ?
ಏ ಸಾಕಿನ ಸಾಕಿನ
ನಗಬ್ಯಾಡ್ರು, ಹಂಗಿಲ್ಲದು. ನೋಡು, ವಿಷಯ ವಿಷಯಾಂತರ ಆಗಾಕತ್ತಾರ ಮನುಷ್ಯನಿಗೆ ಸಿಟ್ಟು ಬರೋದು ಸಹಜ.
ಸಾಕು ಸಿಟ್ಟು ಬರಕ.
ತಪ್ಪು ಮಾಡಬೇಡ, ತಪ್ಪು ದಾರಿ ತುಳಿಬೇಡ.
ಹಾ
ರೋಡ್ ಹಿಡಿದು ಗಾಡಿ ಹೊಂಟಿತಂದ್ರ ಗಾಡಿಯನ್ನವ್ರು ಕುಂಡಿರ್ತಾರ, ಗಾಡಿ ಗಟ್ಟರಕ್ಕೆ ಹೊಂಟಿತಂದ್ರ
ಏ ಜಿಗಿತಾರ ಬಡವಳ.
ಅಯ್ಯ ಹಂಚಾಯ್ತಾವ್ರಿ.
ಗಲಾಸರಿ ಹೊಡಿತಾರ, ಪಡ್ಕಾರಿ ತೆಗಿತಾರ, ಇವನವನ್ ಕೊಂದ್ ಸರಿ ಹೋಗ್ತಾರ. ಅವ್ ಮೊದಲ ಹಿಂತೆ ಅಲ್ಲ ತಳ ಸವ ಏನು ಸಣ್ಣ ತಳ
ಹಾ ಪಾಠ ಹಾಕಕ್ಕ ಮಳ ಒಬ್ಬರು ಕೂತ್ರ
ಹ್ಮ್
ತೆಳಕ್ ಕೂತದ ತಳ ಏನು ಸಣ್ಣದಾವು. ಅವ್ ಒಬ್ಬೊಬ್ಬನ ತೂಕ ಆಗುದಿಲ್ಲ, ನಾವು ಐದು ಮಂದಿ.
ಅದು
ಮತ್ ಅಂತವ್ರನ್ನ ಓದಿ ಮಗ ಗಟಾರಕ್ಕೆ ಹೋಗಿತ್ತಾನಂದ್ರ
ನನ್ನೊಬ್ಬನ ಬಿಟ್ಟು. ಹೌದು
ಇವ್ನ ಮ್ಯಾಕಾಲ ಜಿಗಿತಾರ ಅವ್ರ.
ಅದಕ್ಕೆ ವಿಷಯ ವಿಷಯಾಂತರ ಆಗ್ಬಾರ್ದು. ನೀ ಹಿಂದಿನ ಪಾಯದಾಗ ಒಂದ್ ತಾಸು ಮಾತಾಡೋಣ ಮಂದಿ ಯಾವಾಗ ಮುಗಿಸ್ತಾನೋ ಏನೋ ಕಲ್ಲು ಹೋಗಿನೋ ಅಂದ್ರು ಆ ಕಲ್ಲು ನನಗ್ ಬರಬಾರ್ದು.
ಹೌದಾ?
ಚಾಲು ಮಾಡೋನು. ಏನ ಆಯ್ತ್ರಲ್ಲ, ಇನ್ನ ಮಾರ್ಗಿಲ್ಲ, ಇನ್ನ ಚಾಲು ಐತಿ, ಮಾತಾಡ್ನಗಪ್ರಿ, ಮತ್ ಬೇಸರ ಆಗ್ಬಾರ್ದು ಜನರಿಗೆ. ಗೋಕಾಕ ತಾಲೂಕ ಹಲ್ಲೂರ ಮೆಟ್ಟೋ ಗೋಪಾಲ ಅರ್ಜುನ ವಿಜಯ.
ಗೋಪಾಲ ರಜನ ವಿಜಯ ವಾಗ್ಗ.